Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ಸೀರೆಗೆ ಕುಚ್ಚನ್ನು ಮಾಡಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಕ್ರೋಶಾ ನೀಡಲ್ ಬಂದು ten zero point seven five M M ಈ ನೀಡಲ್ನ ಯೂಸ್ ಮಾಡ್ಕೋತಿದ್ದೀನಿ. ಲೆವೆನ್ ಆದರೂ ನಡೆಯುತ್ತೆ. ಸೀರೆಯ ಕಲರ್ ಕಾಂಬಿನೇಷನ್ ಬಂದು ಪಿಂಕ್ ಹಾಗೆ ಪರ್ಪಲ್ ಇದೆ. ಪಲ್ಲು ಬಂದು ಪರ್ಪಲ್ ಕಲರ್ ಇದೆ, ಬಾಡಿ ಕಲರ್ ಬಂದು ಪಿಂಕ್ ಕಲರ್ ಇದೆ. ನಾನಿಲ್ಲಿ ಬಾಡಿ ಕಲರ್ ಥ್ರೆಡ್ಡನ್ನು ತಗೋತಿದ್ದೀನಿ. ಹಾಗೆ ಈ ಥರ ಫ್ಲವರ್ ಬೀಡ್ಸು ಮತ್ತು ಚಿಕ್ಕ ಬೀಡ್ಸು ತ್ರೀ ಎಮ್ ಎಮ್ ಇರುವಂತಹ ರೌಂಡ್ ಬೀಡ್ಸನ್ನು ಯೂಸ್ ಮಾಡಿ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಕಡಿಮೆ ಖರ್ಚಿನಲ್ಲಿ ಮಾಡ್ಕೋಬೋದು. ಓಕೆ ನೋಡಿ, ಸೀರೆಗೆ ಹಾಕ್ತಾ ಇದ್ದರೆ ಪಲ್ಲು ರೈಟ್ ಸೈಡಿಂದ ಸ್ಟಾರ್ಟಿಂಗಿಂದನೇ ಸ್ಟಾರ್ಟ್ ಮಾಡ್ಕೊಳ್ಳಿ. ಸ್ಟಾರ್ಟಿಂಗಲ್ಲಿ ಅರಳೆ ದಾರನ ಈ ಥರ ಬೆರಳಿಗೆ ಟೈಟಾಗಿ ಸುತ್ಕೊಂಡು ಇಟ್ಕೋಬೇಕು. ಈ ಥರ ನೀಡಲ್ನ ಹಾಕಿ ದಾರನ ತಂದು ಮೊದಲು ಒಂದು ಲಾಕ್ ಮಾಡ್ಕೋತೀನಿ. ಪಕ್ಕದಲ್ಲೇ ಇನ್ನೊಂದು ಸಲ ಲಾಕ್. ಕೇವಲ ಒಂದು ಹದಿನೈದರಿಂದ ಇಪ್ಪತ್ತು ರೂಪಾಯಿ ಒಳಗಡೆ ಖರ್ಚು ಮಾಡಿಕೊಂಡು ನಾವು ಸೀರೆ ಪೂರ್ತಿ ಕುಚ್ಚನ್ನು ಹಾಕೋದು ಹೇಗಂತ ತೋರಿಸ್ತಾ ಇದ್ದೀನಿ ನೋಡಿ. ಸ್ಟಾರ್ಟಿಂಗಲ್ಲಿ ಎರಡು ಸಲ ಲಾಕನ್ನು ಮಾಡ್ಕೋತಿದ್ದೀನಿ. ಟೂ ಟೈಮ್ಸ್ ಲಾಕ್ ಮಾಡ್ಕೊಳ್ಳೋದ್ರಿಂದ ಸೆಕ್ಯೂರ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಬಿಚ್ಕೊಳ್ಳೋದಿಲ್ಲ. ಇಲ್ಲಿಂದ ನಾನಿವಾಗ ಐದು ಚೈನ್ಗಳನ್ನು ಹಾಕ್ತೀನಿ. ಐದು ಚೈನ್ಗಳನ್ನು ಹಾಕಿ ಅದನ್ನು ಸ್ಟ್ರೇಟಾಗಿ ಇಟ್ಕೊಂಡು ಲಾಕ್ ಮಾಡ್ತೀನಿ. ಪಕ್ಕದಲ್ಲೇ ಇನ್ನೊಂದು ಸಲ ಲಾಕ್ ಮಾಡ್ಕೋಬೇಕು. ಟೂ ಟೈಮ್ಸ್ ಲಾಕ್ ಇಲ್ಲೂ ಕೂಡ. ತುಂಬ ಕಡಿಮೆ ಸಮಯದಲ್ಲಿ ಮಾಡಿಕೊಳ್ಳುವಂತಹ ಡಿಸೈನ್ ಫ್ರೆಂಡ್ಸ್ ಇದು. ಇಲ್ಲಿಂದ ಥ್ರೆಡನ್ನು ಮೇಲ್ ಮಾಡಿಕೊಂಡು ನೋಡಿ, ಮೂರು ಬೀಡ್ಗಳನ್ನು ಒಟ್ಟಿಗೆ ಆ್ಯಡ್ ಮಾಡ್ಕೋತಿದ್ದೀನಿ. ರೌಂಡ್ ಬೀಡು, ಫ್ಲವರ್ ಬೀಡು ಮತ್ತು ರೌಂಡ್ ಬೀಡು. ನಿಮ್ಗೆ ಈ ಥರ ಒಟ್ಟಿಗೆ ಹಾಕೋದಕ್ಕೆ ಬರಲ್ಲ ಅಂದರೆ ಒಂದೊಂದೇ ಬೀಡನ್ನು ಹಾಕ್ಕೋಬೋದು. ಈಗ ಈ ಬೀಡ್ಗಳನ್ನು ಲಾಕ್ ಮಾಡಿಕೊಂಡು ಸ್ಟ್ರೇಟಾಗಿ ಅದು ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಇಟ್ಕೊಂಡು ಸೀರೆಗೆ ಲಾಕ್ ಮಾಡ್ಕೋಬೇಕು. ಪಕ್ಕದಲ್ಲೇ ಮತ್ತೊಂದು ಸಲ ಲಾಕ್, ಇಲ್ಲೂ ಕೂಡ ಟೂ ಟೈಮ್ಸ್ ಲಾಕ್. ನಿಮ್ಗೆ ಈ ಥರ ಮೂರು ಬೀಡ್ಗಳು ಒಟ್ಟಿಗೆ ಬರಲ್ಲ ಅಂದರೆ ಸಿಂಗಲ್ ಸಿಂಗಲ್ ಬೀಡನ್ನು ಹಾಕಿ ಮೂರು ಬೀಡ್ ಹಾಕಿದ ಮೇಲೆ ಲಾಕ್ ಮಾಡ್ಕೋಬೋದು. ಇಲ್ಲಿಂದ ಮತ್ತೆ ಇವಾಗ ಫೈವ್ ಚೈನ್ ಹಾಕ್ತೀನಿ. ಅದನ್ನು ಸ್ಟ್ರೇಟಾಗಿ ಇಟ್ಕೊಂಡು ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಕರೆಕ್ಟಾಗಿ ಲಾಕ್ ಮಾಡಿ. ಜಾಸ್ತಿ ದೂರನೂ ಬೇಡ, ಒಳಗಡೆನೂ ಬೇಡ, ಕರೆಕ್ಟಾಗಿ ಲಾಕ್ ಮಾಡ್ಕೋಬೇಕು. ಪಕ್ಕದಲ್ಲೇ ಮತ್ತೊಂದು ಸಲ ಲಾಕ್, ಇಲ್ಲೂ ಕೂಡ ಟೂ ಟೈಮ್ಸ್ ಲಾಕ್ ಮಾಡ್ಕೋತೀನಿ. ಲಾಕ್ ಅಥವಾ ಸಿಂಗಲ್ ಕ್ರೋಶ ಎರಡು ಒಂದೇ. ಇಲ್ಲಿಂದ ಥ್ರೆಡನ್ನು ಮೇಲ್ ಮಾಡಿಕೊಂಡು ಮತ್ತೆ ಈ ಮೂರು ಬೀಡ್ಗಳನ್ನು ಒಟ್ಟಿಗೆ ಆ್ಯಡ್ ಮಾಡ್ಕೋತೀನಿ. ಬೀಡ್ಗಳನ್ನು ಹಾಕಿ ಬೀಡ್ ಲಾಕ್ ಮಾಡ್ಕೋಬೇಕು. ಸ್ಟ್ರೇಟಾಗಿ ಅದು ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಲಾಕ್ ಮಾಡಿ.
ಇಲ್ಲಿಂದ ಮತ್ತೆ ಪಕ್ಕದಲ್ಲೇ ಮತ್ತೊಂದು ಸಲ ಲಾಕ್. ಇದಕ್ಕೆ ಸಿಂಪಲ್ಲಾಗಿ ಒಂದು ಕುಚ್ಚು ಹಾಕಿಕೊಡಿ ಅಂತ ಕೇಳಿದರು, ಅದಕ್ಕೋಸ್ಕರ ಈ ಥರ ಡಿಸೈನನ್ನು ಹಾಕ್ತಾ ಇದ್ದೀನಿ. ಇಲ್ಲಿಂದ ಮತ್ತೆ ಫೈವ್ ಚೈನ್ ಹಾಕ್ತೀನಿ. ಇದನ್ನು ಕೂಡ ಸ್ಟ್ರೈಟಾಗಿ ಇಟ್ಕೊಂಡು ಲಾಕ್ ಮಾಡ್ಕೋತೀನಿ. ಈ ಥರ ಪೂರ್ತಿ ಸೀರೆನ ನೀವು ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಇವಾಗಷ್ಟೇ ಕ್ರೋಶ ಕಲಿತಾ ಇದ್ದರೆ ಮೊದಲು ಈ ಥರ ಡಿಸೈನ್ಸ್ಗಳನ್ನು ಟ್ರೈ ಮಾಡಿ. ಮೊದಲು ಈ ಥರ ಚೈನ್ ಹಾಕಿ ಡಿಸೈನ್ಗಳನ್ನು ಹಾಕೋದನ್ನು ಕಲಿತ್ರೆ ನೀವು ಬ್ರೈಡಲ್ ಡಿಸೈನ್ ಮತ್ತು ಆರ್ಚ್ ಡಿಸೈನನ್ನು ತುಂಬಾ ಪರ್ಫೆಕ್ಟಾಗಿ ಹಾಕ್ತೀರ. ಮೊದಲು ಈ ಥರ ಡಿಸೈನ್ಗಳನ್ನು ಹಾಕಿ. ಇವಾಗ ಬೀಡ್ ಲಾಕ್ ಮಾಡಿಕೊಂಡು ಇದನ್ನು ಕೂಡ ಸ್ಟ್ರೈಟಾಗಿ ಇಟ್ಕೊಂಡು ಲಾಕ್ ಮಾಡ್ಕೋತೀನಿ. ಪಕ್ಕದಲ್ಲೇ ಇನ್ನೊಂದು ಸಲ ಲಾಕ್. ಪ್ರತಿ ಸಾರಿ ಲಾಕ್ ಮಾಡಿಕೊಂಡಾಗೂ ಕೂಡ ನಾನು ಟೂ ಟೂ ಟೈಮ್ಸ್ ಲಾಕ್ ಮಾಡ್ಕೊಂಡಿದ್ದೀನಿ. ಈ ಥರ ಎಂಡ್ವರೆಗೂ ಮಾಡ್ತಾ ಹೋಗಿ. ಇಲ್ಲಿ ಫೈವ್ ಚೈನ್ ಹಾಕಿದ್ದೀನಲ್ಲ, ಇದು ದೂರ ಆಗುತ್ತಂದರೆ ಫೋರ್ ಚೈನ್ ಹಾಕ್ಕೋಬೋದು. ಇನ್ನೂ ಗ್ಯಾಪ್ ಜಾಸ್ತಿ ಬೇಕಂದರೆ ಸಿಕ್ಸ್ ಚೈನ್ ಕೂಡ ಹಾಕ್ಕೋಬೋದು. ಓಕೆ ನೋಡಿ, ಸೀರೆ ಪೂರ್ತಿ ಇದೇ ಥರ ಹಾಕ್ಕೊಂಡಿದ್ದೀನಿ ನಾನು. ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್ ಡಿಸೈನ್. ಲಾಸ್ಟಲ್ಲಿ ಕೂಡ ನಾನೀಗ ಫೈವ್ ಚೈನ್ಸ್ ಹಾಕಿ ಲಾಕನ್ನು ಮಾಡ್ಕೋತಿದ್ದೀನಿ. ಇಲ್ಲಿ ಬೀಡ್ ಹಾಕಿದ ಮೇಲೆ ಟೂ ಟೈಮ್ಸ್ ಲಾಕ್ ಮಾಡಿಕೊಂಡು ಅದಾದಮೇಲೆ ಫೈವ್ ಚೈನ್ ಹಾಕಿ ಲಾಕ್ ಮಾಡಿಕೊಂಡೆ. ಪಕ್ಕದಲ್ಲೇ ಇನ್ನೊಂದು ಸಲ ಲಾಕ್ ಮಾಡ್ಕೋತಿದ್ದೀನಿ. ಇಲ್ಲಿಂದ ಟೂ ಚೈನ್ ಹಾಕಿ ಥ್ರೆಡನ್ನು ಕಟ್ ಮಾಡ್ಕೋತೀನಿ. ಇಲ್ಲಿಗೆ ಎಂಡ್ ಮಾಡ್ಕೋತಿದ್ದೀನಿ, ಲಾಸ್ಟಿಗೆ ಫಿನಿಶಿಂಗ್ ಕುಚ್ಚು ಬರಲಿ ಅಂತ. ಈ ಥ್ರೆಡನ್ನು ಈ ಥರ ಟೈಟಾಗಿ ಮೇಲೆ ಎಳ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಅದು ಬಿಚ್ಕೊಳ್ಳೋದಿಲ್ಲ. ನೋಡಿ ಈ ಥರ ಕಾಣಿಸ್ತಾ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದಕ್ಕೆ ಕುಚ್ಚು ಕಟ್ಟೋದಕ್ಕೆ ಕುಚ್ಚುಗಳು ಬೇಕಲ್ಲ, ಅದನ್ನು ಯಾವ ಥರ ಮಾಡಬೇಕಂದ್ರೆ ಈ ಥರ ನಾನು ವೆಜಿಟೇಬಲ್ ಕಟ್ಟಿಂಗ್ ಬೋರ್ಡ್ ತೊಗೊಂಡಿದ್ದೀನಿ. ಅದಕ್ಕೆ ಈ ಥರ ಸುತ್ತುತ್ತಾ ಬರ್ತೀನಿ. ನಿಮಗೆ ಕುಚ್ಚು ದಪ್ಪ ಎಷ್ಟು ಬೇಕೋ ಅಷ್ಟು ಸುತ್ಕೊಳ್ಳಿ. ನಾನು ಒನ್ ಫಿಫ್ಟಿ ಟೈಮ್ಸ್ ಸುತ್ಕೋತೀನಿ, ನೂರ ಐವತ್ತು ಸಲ ಇದಕ್ಕೆ ಸುತ್ಕೋತೀನಿ. ಜಾಸ್ತಿ ಜನ ಕಮೆಂಟ್ ಮಾಡ್ತಾಯಿದ್ರೆ ಕುಚ್ಚನ್ನು ಯಾವ ಥರ ರೆಡಿ ಮಾಡ್ಕೋಬೇಕಂತ. ಈ ಥರ ರೆಡಿ ಮಾಡ್ಕೋಬೋದು. ನೂರ ಐವತ್ತು ಸಲ ಸುತ್ಕೊಳ್ಳಿ. ಇದಕ್ಕೆ ಸುತ್ಕೊಂಡ್ಮೇಲೆ ಈ ಥರ ಸಮವಾಗಿ ತಗೊಂಡು ಥ್ರೆಡನ್ನು ಕಟ್ ಮಾಡ್ಕೊಳ್ಳಿ. ಇದನ್ನು ಕಟ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಗಮ್ ಹಚ್ಚಿ ಇದನ್ನು ರೆಡಿ ಮಾಡ್ಕೋಬೇಕು. ಗಮ್ ಹಚ್ಚಿ ಈ ಥರ ಮಾಡ್ಕೊಳ್ಳಿ. ಒಂದು ವೇಳೆ ಬೇಬಿ ಕುಚ್ಚು ಏನಾದರೂ ಮಾಡ್ತಾಯಿದ್ರೆ ಸ್ವಲ್ಪ ಥ್ರೆಡ್ ಇಂಚು ಮುಂಚು ಮಾಡಿಕೊಂಡು ಅದನ್ನು ಚೂಪಾಗಿ ಮಾಡ್ಕೋಬೋದು. ಇಲ್ಲಿ ನಾವು ಚೈನ್ ಒಳಗಡೆ ಹಾಕ್ತಾ ಇರೋದ್ರಿಂದ ಚೂಪೇನು ಬೇಕಾಗಿಲ್ಲ.
ನೋಡಿ, ಈ ಥರ ಕುಚ್ಚು ಬರುತ್ತೆ. ನಾನಿಲ್ಲಿ ಪಲ್ಲು ಕಲರ್ ಮತ್ತು ಬಾಡಿ ಕಲರ್ ಎರಡೂ ಥ್ರೆಡ್ಗಳನ್ನು ತಗೊಂಡು ಕುಚ್ಚನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ನೂರ ಐವತ್ತೆಳೆ ತಗೊಂಡಿದ್ದೀನಿ. ಓಕೆ, ಇದನ್ನು ಕುಚ್ಚು ಹಾಕಿದ ಮೇಲೆ ತೋರಿಸ್ತೀನಿ. ನೋಡಿ, ಈ ಥರ ಕಾಣಿಸ್ತಾ ಇದೆ. ಒಂದು ಪಿಂಕ್, ಒಂದು ಪರ್ಪಲ್, ಇದು ಬ್ಲೂ ಬಂದಿದೆ ವಿಡಿಯೋದಲ್ಲಿ. ಈ ಡಿಸೈನ್ಗೆ ಒಂದು ತ್ರೀ ಹಂಡ್ರೆಡ್ ಚಾರ್ಜ್ ಮಾಡ್ಕೋಬೋದು ಫ್ರೆಂಡ್ಸ್. ಈ ಡಿಸೈನ್ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends.